Hi guys, welcome back to Mr and Mrs Sai YouTube channel. ಇವತ್ತು ಮುಂಜಾನೆ ಮುಂಜಾನೆ ನಾಷ್ಟ ಸ್ವಲ್ಪ ಗಟ್ಟಿ ಹಿಡಿದು ಹೊಡಿಬೇಕಂತೇಳಿ ರೊಟ್ಟಿ ಮಾಡ್ಯಾಳ ನಾನು ಹೆಂಡ್ತಿ. ದಿನ ನಾಷ್ಟ ಅದು ಇದು ತಿಂದು ಸ್ವಲ್ಪ ಆರಾಮ ಆರಾಮ ಅನ್ನೋದಕ್ಕಿಂತ ಬಾಡಿ ವೀಕ್ ಆದಂಗೆ ಒಂಥರ ಫೀಲ್ ಆಗ್ಬಿಟ್ಟೈತಿ. ಸೊ ಅದಕ್ಕೆ ಇನ್ಮೇಲೆ ಮುಂಜಾನೆ ಧೋರಣೆ ಸ್ವಲ್ಪ ಗಟ್ಟಿ ತಿನ್ನೋಣ ಅಂತೇಳಿ ಈಗ ರೊಟ್ಟಿ ಮಾಡ್ಯಾಳ. ರೊಟ್ಟಿ ಮಾಡಿ ಆಲೂಗಡ್ಡೆದು ಚಿಪ್ಸ್ ಮಾಡಿಕೊಡ್ತೀನಿ ಅಂದಾಳ. ನಾನು ಜಳಕ ಮಾಡಿ ಫ್ರೆಶ್ ಆಗಿನಿ, ಉಣ್ಣಾಕ ರೆಡಿ. ಮತ್ತು ಅಲಸಂದಿ ಕಾಳು ಏನು ಮೀನು, ಅಲಸಂದಿ ಕಾಳು ಪಲ್ಯ ಮಾಡ್ಯಾಳ. ನೋಡೋದು ಗಟ್ಟಿಯಾಗಿ ಮುಂದಿನ ಜರ್ನಿ ತೋರಿಸು. ಮತ್ತು ರೈಸ್ ಐತಿ. Come guys, let start the video. ನನಗೆ ಏನು ಇಷ್ಟ ಅಂತೇಳಿ ಗೊತ್ತೈತಿ ಕರೆಕ್ಟಾಗಿ. ಇವತ್ತು ನನಗೆ ಫೇವ್ರೇಟ್ ಮಾಡಿಬಿಟ್ಟ ಇದು ಅಲಸಂದಿ ಕಾಳು ಆ್ಯಂಡ್ ಹೋಮ್ ಮೇಡ್ ಹುರ್ದಿದ್ದು ಚಿಪ್ಸು, ತವಾ ಫ್ರೈ, ಉಪ್ಪಚ್ಚಿ. ಈ ಥರ ಇದ್ರೆ ನಂಗೆ ಭಾಳ ಇಷ್ಟ. ನಾಷ್ಟ ಗಿಷ್ಟ ಜಾಸ್ತಿ ಇಷ್ಟ ಆಗಲ್ಲ, ಇಡ್ಲಿ ದೋಸೆ ಪೂರಿ. ಅದರಿಂದ ಯಾರ್ಯಾರಿಗೆ ಭಾಳ ಜನ ತಿಂತೀರಿ ನಮ್ಮ ಕಡೆ ನಾಷ್ಟ ಬೆಳಗ್ಗೆ ರೊಟ್ಟಿ ಅನ್ನ ಸಾರು ತಿನ್ನೋರು ಭಾಳ ಜನ. ಯಾರ್ಯಾರು ಇದೀರಿ ಕಮೆಂಟ್ ಮಾಡಿರಿ. ಕೊಡಮ್ಮ, thank you. ಬಿಸಿ ಬಿಸಿ ರೊಟ್ಟಿ ಜೊತೆ. ಓಕೆ, ಶಾಲೆಗೆ ಹೋಗಲ್ಲ? ಶಾಲೆಗೆ ಹೋಗಲ್ಲ ನೀನು? ಯಾಕ? ಯಾ ಅಂಗನವಾಡಿ ಹೋಗ್ತೇನಿ? ಹಾಂ, ದೊಡ್ಡ ಶಾಲೆಗೆ ಹೋಗ್ಯಾ ಬಾಬು? ಎಲ್ಲೆಲ್ಲ ಐತಲ್ಲ ಕನ್ನಡ ಶಾಲೆ, ಗೌರ್ಮೆಂಟ್ ಶಾಲೆ ಅದ? ನಿಮ್ಮ ಅಕ್ಕನ ಶಾಲೆ? ಹಾಂ, ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಐತ್ರಿ ಹುಡುಗ, ಅಲ್ಲಿ ಹೋಗೋಣ. ಇದೇನಿದು ಕೈಯಂದ? ಹ್ಞೂ, ವಿಮಾನೇನ? ಊಟ ಮಾಡಿಯೇನ? ಏನು ತಿಂದಿ? ಹಾಂ, ಏನು ತಿಂದಿ? ಮಟನ? ಹುಡುಗ ಒಂದು ಸುಳ್ಳು ಹೇಳ್ತಾನೆ ದಿನ ಬಂದಂದ್ರೆ. ಏನು ತಿಂದಿ ಅಂದ್ರೆ ಫಿಕ್ಸ್ ಮಟನ್ ತಿಂದೀನಿ. ಮೊನ್ನೆ ಸಲ ಸಿಕ್ಕಾವು ಮಟನ್, ಈಗನು ಮಟನ್ ಅಂತಾನೆ. ಅವ್ರ ಅಕ್ಕ ಕೇಳಿದ್ರೆ ಇಲ್ಲಣ್ಣ ಪಲ್ಯ ಮಾಡಿದ್ವಿ ಅಂತಂತ. ಮಟನ್ ಯಾಕಂತಿ ಬರೀ ನೀನು? ಮಟನ್ ಅಂದ್ರೆ ಇಷ್ಟ ನಿನಗೆ? ಈಗ ಸುಳ್ಳು ಹೇಳ್ತಾನೆ ಇವ, ಇನ್ನು ದೊಡ್ಡವ್ರ ಎಷ್ಟು ಸುಳ್ಳು ಹೇಳಲ್ಲ ನೀನು? ಹಾಂ, ಸುಳ್ಳು ಹೇಳಾಕತ್ತಿಲ್ಲ? ಹ್ಞೂ, ಗೊತ್ತಾಗುತ್ತೆ. ಇದು ಗೂಡ್ನಾಗ ಹುಳ ಇದ್ದು ಪಾಪ ಹುಡುಗ ರಮೇಶ್ ಇದ್ನಲ್ಲ, ಕಡ್ಸ್ಕೊಂಡು ಹೋಗ್ಯಾನ. ಈ ಸ್ಪ್ರೇ ಹೊಡ್ತೀನಿ, ಬಿದ್ದವು ನೋಡ್ರಿ ಪಾಪ. ಹಿಂಗಾಸಿ ನಡ್ಕೋತ ಆಡ್ಕೋತ ಹೊಂಟಿದ್ನ, ಬೇಷ ಕಡ್ದು ಬಿಟ್ಟ ಪಾಪ. ಇಲ್ಲಿ ಕೈಗ ಕಿವಿಗ ಎಲ್ಲ ಕೆಂಪಾಗ್ಬಿಟ್ಟೈತಿ. ಈಗ ಸ್ಪ್ರೇ ಹೊಡ್ದಿನ, ಅದಕ್ಕೆ ಸ್ಪ್ರೇ ಹೊಡೆದು ಸಾವ್ಬಿಡ್ತೀನಿ. ಆ ದಾರಿಗೆ ಆಗ್ಬಿಟ್ಟಿತ್ತಲ್ಲ, ಇಲ್ಲಿಗೆ ನಾನು ಹೊಡಿತಿದ್ದಿಲ್ಲ, ದಾರಿಗೆ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಹೊಡೆದೀನಿ. ಇವತ್ತು ಕೆಲಸ ಭಾಳ ಐತಿ ಸುಂಟ, ಯಾಕಂದ್ರೆ ಇಷ್ಟಕ್ಕೂ ನರಿಬಿ ಒಗಿದೈತಿ.
ಇಷ್ಟ ಅಲ್ಲ.
ಹಾಂ.
ಅಲ್ಲಿ ಒಳಗೆ ಆಚೆ ಕಡೆ ಇಂಡಿ ಸಿಟ್ಟಿನಿ 2 ದಿನದ ಹಂಗ.
2 ದಿನದ ಇಟ್ಟಾಳ ಹಂಗೆ. ಅದು ಟೈಮ್ ಟು ಟೈಮ್ ಕೆಲಸ ಮಾಡಲಿಲ್ಲ ಅಂದ್ರೆ ಎಲ್ಲ ಒಮ್ಮೆ ಎದೆ ಮೇಲೆ ಬಂದು ನಿಂತು ಬಿಡ್ತಾವಲ್ಲ. ಹಂಗೆ ಇಲ್ಲೊಂದು ಡಿಗ್ಗಿ ಇಟ್ಟಾಳ, ಅವನೊಂದು ತರ್ತಾಳ.
ಇಷ್ಟು ಇಷ್ಟು ಆಯ್ತು. ಈ ಹೋಗಿ ನಾನು ಪ್ರೇಮವ್ರ ಬಳಿ ಹೋಗಿ ಸ್ವಲ್ಪ ವಿಚಾರಿಸ್ಕೊಂಡ್ ಬರ್ತೀನಿ, ಏನೇನು ಮಾಡತ್ತಾರೆ ಏನೇನಿಲ್ಲ ನೋಡಿಕೊಂಡು ಬರ್ಮು ಗಾಯ್ಸ್. ಬನ್ನಿ. ಹೊಂಟಿರ್ತೀನಿ, ಬಂದ್ಬಿಡ್ತಾನೆ ಹಣಿಕೆ ಹಾಕಿ. ಹೊಸ ಗಾಡಿ ತಂದೇನು ಮತ್ತೆ? ಯಾವ ಗಾಡಿದು? ಗಾಯ್ಸ್, 50 ರೂಪಾಯಿ ಕೊಟ್ಟಾಳ ಸುನಿತಾ, ಬರಾಗಿಲ್ಲ ತರ್ಬೇಕಂತ. ಫೋನ್ಪೇ ಇರು ಫೋನ್ ನಾ ಒಯ್ಯಾಕ ಗೊತ್ತಿಲ್ಲ ಅಂತಂದ್ರೆ ಇಂಥದ್ದೊಂದು ಟ್ರಿಕ್ ಎಬ್ಬಿಸ್ತಾಳ. ಕೆಲಸ ಇತ್ತಂದ್ರೆ ಎಲ್ಲಿದ್ರೆ ಒಟ್ಟು ಜೋಳ ಮಾಡಿರ್ತಾಳೆ. ಬರಬ್ರಿ, ಹೋಗ್ಬರಂ ಬರ್ರಿ ಅವ್ರ ಬಲ್ಲಿ. ಹಾಂ, ಮೊನ್ನೆ ಚಿಕನ್ ತಿಂದ್ಬಿಟ್ರಲ್ಲ, ಗುಳ್ಳೆ ಆಗ್ಬಿಟ್ಟೈತಿ ಇಲ್ಲಿ ದೊಡ್ಡದು, ಹೀಟ್ ಭಾಳ ಆಗ್ಬಿಟ್ಟೈತಿ. ಅದ್ರಾಗ ಬೆಂಗಳೂರಾಗ ಸ್ವಲ್ಪ ಟೆಂಪ್ರೇಚರ್ನು ಜಾಸ್ತಿ ಆಗ್ಬಿಟ್ಟೈತಲ್ಲ, ಸೊ ಅದಕ್ಕೆ ಮಟನ್ನು ತಿನ್ಬೇಕು ಅನ್ಕೋತೀವಿ. ಮಟನ್ ಇಲ್ಲಿ ಕುರಿದು ಕೊಯ್ತಾರೆ, ಕುರಿ ಇಷ್ಟ ಆಗಲ್ಲ, ಅದಕ್ಕಂತೇಳಿ ಚಿಕನ್ಗೆ ಅಡಿಕ್ಟ್ ಆಗಿವಿ ಅಷ್ಟೇ. ನೋಡೋಣ ಈಗ ಏನು ಮಾಡತ್ತಾರಂತ ನೋಡ್ಕೊಂಬರೋಣ ಬರ್ರಿ. ಅವ್ರಿಗೆ ಹೋಗಿ ಮಾತಾಡಿಸಿ ಭೇಟಿಯಾಗಿ ಬಂದೆ. ಬರ್ಬೇಕಾದ್ರೆ ಮೇಡಮ್ ಅವ್ರಿಗೆ ಹಂಗೆ ಹನಿ ಕೇಕ್ ಕೇಳಿದ್ರು, ತಂದ್ಬಿಟ್ಟಿನಿ. ತಂದಿರಲಿಲ್ಲ ಅಂದ್ರೆ ಬಾಳೆ ಲಾಕ್ ಮಾಡ್ಕೊಂಡಾಳೆ. ಏ ತೆಗಿಯ ಬಾಗಲ. ನಿಂಗಿ ನಿಂಗಿ ಬಾಗ್ಲ ಲಾಕ್ ಮಾಡ್ಕೊಂಬಿಟ್ಟಾಳ. ನಿಂಗಿ ನಿಂಗಿ
ಕಾಲ್ ಬಿಡ್ರೆ ತಡಿ ಅನ್ನಕತ್ತೀನಿ.
ತೆಗಿಯಮ್ಮ, ಪಾಚ್ಕೋಬೇಕು. ಹಾಂ ತೋ, ಶಾಂತ ಬಿಡು, ತಿಂದು ತಣ್ಣಗಿರಿ. ಹೊಟ್ಟೆ ಕಿರಿಕಿರಿ ಮಾಡಬೇಡ.
ಜಲ್ದಿ ಬಂದಲ್ಲ.
ಇಲ್ಲ, ಜಾಸ್ತಿ ಮಾತಾಡ್ಬೇಡಿ. ಒಂದು ಸ್ವಲ್ಪ ಏನೋ ಹೇಳೋದಿತ್ತ ಹೇಳಿ ಬಂದೆ. ವಾಟ್ಸಪ್ಪಿಗೆ ಡಾಕ್ಯುಮೆಂಟ್ ಬಿಡ್ತಾವಂತವ, ಇಲ್ಲೇ ನೋಡ್ತೀನಿ. ಓಕೆ, ಬಟ್ಟೆ ಎಲ್ಲ ಒಗೆದು ಹಾಕ್ಯಾಳ. ಒಗೆದು ಭಾಳ ಆಗಿದ್ವು ಅಂದ್ರೆ ಅದ್ರ ಮ್ಯಾಲೆ ಒಯ್ದಿಡು ಡ್ಯೂಟಿ ನಮ್ದು ಇರ್ತೈತಿ. ಏನು ಮಾಡ್ಬೇಕು, ಮತ್ತೆ ಜಾಸ್ತಿ ವಜ್ಜೆ ಆಗುತ್ತಲ್ಲ. ಮತ್ತು ಇನ್ನು ಒಯ್ದು ಮ್ಯಾಲೆ ಇಡ್ಬೇಕು. ಆಮೇಲೆ ನನ್ನ ಕೈ ಬ್ಯಾನ್ ಆಯ್ತು, ಕಾಲು ಬ್ಯಾನ್ ಆಯ್ತು, ಹೊಟ್ಟೆ ಬ್ಯಾನ್ ಆಯ್ತು, ಯಾರಿಗೆ ಬೇಕು? ಅದಕ್ಕೆ ರಿಸ್ಕ್ ತೊಗೊಳೋದು ಬೇಡ. ಏನು ಮಾಡ್ಬೇಕು?
ಕೊಡು ಅಂದ ನಾನು ಹಾಕ್ತೀನಿ.
ಹ್ಞೂ, ಮತ್ತೊಂದು ಕೆಲಸ ಈಗ ನಾವು ಕೊಡ್ಬೇಕಂತೀವಿ ಅಂತೂ ಮನ್ಯಾಗಿದ್ರೆ ಇದೆ. ಅದಕ್ಕೆ ಈಗ ಜಲ್ದಿ ಕೆಲ್ಸಕ್ಕೆ ಹೋಗ್ತೀನಿ, ಸೆಕೆಂಡ್ ಶಿಫ್ಟ್ ಅಂತ.
ನಾನು ನೀರು ಹಿಡ್ದು.
ತಗೋ ತಗೋ, ಪಟ ಪಟ 2 ನಿಮಿಷ ಒಣ ಹಾಕ್ಬಿಡ್ತೀನಲ್ಲ, 2 ನಿಮಿಷ. ಹೆಲ್ಪ್ ಮಾಡಿರಿ ನೀವು ಮನ್ಯಾಗ ಮಾಡಬೇಕು.
ಭಾಳ ಅದಾವಲ್ಲ, ಅದಕ್ಕೆ ಹೆಲ್ಪ್ ಮಾಡಾಕತ್ತೀನಿ. ಈ ಕೆಲ್ಸಕ್ಕೆ ಹೋಗ್ಬಿಟ್ನಿ ಅಂದ್ರೆ ಒಬ್ಬಳೇ ಮಾಡ್ಕೋತಾಳೆ. ಎಲ್ಲ ಬಟ್ಟೆ ಒಣ ಹಾಕಿದ್ಲು, ಹೊಂಟ್ಲು. ಪೆಂಡಿಂಗ್ ಇಟ್ಟು ಎಲ್ಲ ಇಷ್ಟು ಅರ್ಬಿ ಒಗಿಲಾಗೈತಿ. ಅವತ್ತಿಂದ ಅವತ್ತು ಒಗೆದು ಬಿಟ್ಟಿದ್ರೆ ನಡೀತಿತ್ತಿಲ್ಲ. ಈಗ ಇರಂಗಿಲ್ಲ ರೀ ಮನ್ಯಾಗ, ಮತ್ತೆ ಇರ್ಲಾರ ಕೆಲಸ ಹಚ್ತಾಳ. ಹೋಗಿನಿ ಕೆಲ್ಸಕ್ಕೆ. ಕೆಲ್ಸಕ್ಕೆ ಹೋದೆ ಅಂದ್ರೆ ಅಂತ ಮಾಡ್ಕೋತಾಳೆ. ಮನ್ಯಾಗ ಇದ್ನಿ ಅಂದ್ರೆ ಎಲ್ಲ ನನಗೆ ಹಾಕ್ತಾಳೆ. ಸುನಿತಾವ್ರ ಮನೆಯವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ರಿ, ಆದ್ರೆ ನೆಕ್ಸ್ಟ್ ಯಾವಾಗಾರ ಊರಿಗೆ ಹೋದ್ಲಂದ್ರೆ ಇಂಟ್ರೊಡ್ಯೂಸ್ ಮಾಡಿಸ್ತಾಳೆ. ಬಟ್ ಇವಾಗ ಅವ್ರ ಫ್ಯಾಮಿಲಿದು ಎಷ್ಟೈತಿ ಎಲ್ಲ ಡೀಟೇಲ್ಸ್ ಕೊಡ್ತಾಳೆ, ಎಷ್ಟು ಜನ ಅದಾರ, ಏನೇನು ಎತ್ತ ಅಂತೇಳಿ. ಹೇಳವ್ವ, ನಿಮ್ಮ ಫ್ಯಾಮಿಲಿಗೆ ಎಷ್ಟು ಜನ ಇದ್ರಿ?
ನಮ್ಮ ಫ್ಯಾಮಿಲಿ, ನಾವು ನಮ್ಮ ಪಪ್ಪ ಮಮ್ಮಿಗೆ ಮೂರು ಮಂದಿ ಮಕ್ಕಳು.
ಮೂರು.
ನಾವು ಮೂರು ಮಂದಿ.
ಮೂರು ಮಂದಿ.
ಮೂರು ಮಂದಿ ಮಕ್ಕಳ ನಮ್ಮ ಅವ್ವ ನಮ್ಮ ಅಪ್ಪಗ. ನಾನು, ನಮ್ಮ ಅಣ್ಣ ಅದಾನೊಬ್ಬ, ನಮ್ಮ ತಂಗಿ.
ಮೂರು ಜನ ಏನು?
ಮೂರು ಜನ. ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಮ್ಮ ತಂಗಿ, ಮೂರು.
ಮೂರ ಮಂದಿ. ನಿಮ್ಮ ಪಪ್ಪ ಏನು ಕೆಲಸ ಮಾಡ್ತಿದ್ದ?
ನಮ್ಮಪ್ಪ ಮೊದಲು ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಿದ್ದ. ಈಗ ಆರಾಮಿಲ್ಲ. ಮನ್ಯಾಗೆ ಅದಾರ.
ನಿಮ್ಮ ಮಮ್ಮಿ?
ನಮ್ಮ ಮಮ್ಮಿ ಮನ್ಯಾಗ ಇರ್ತಾ, ಹೊಲ ಐತೆ, ಹೊಲ ಅದ್ ನೋಡ್ಕೊತ. ನಮ್ಮ ಅಣ್ಣನೂ ಎಲ್ಲ ಸಾಲಿಗೆ ಬಿಟ್ಟಾನ.
ಅವನು ಮಂಗಳೂರಾಗ ಕೆಲಸ ಮಾಡ್ತಾನ.
ನಮ್ಮ ತಂಗಿ ಮದ್ವೆ ಆಗೈತಿ.
ನಿಂದು ಮದುವೆ ಆಗೈತಿ?
ನಂದು ಮದ್ವೆ ಆಗೈತಿ.
ಇಷ್ಟೈತೆ ನೋಡ್ರಿ.
ಊರಿಗೆ ಹೋಗಿಂದ ನಮ್ಮ ಫ್ಯಾಮಿಲಿ ತೋರಿಸ್ತೀನಿ.
ಇಷ್ಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮುಗಿಸ್ಬಿಟ್ಟಲ್ಲ, ಬೇಸರ ಆಗಿಲ್ಲ ಅನ್ಸುತ್ತೆ ಯಾರಿಗೆ. ನೀ ಹಿಂಗೆ ಹೇಳೋರು ಇರ್ಬೇಕು, ಜಾಸ್ತಿ ಹೇಳಿದ್ರೆ ತಲೆ ಕೆಟ್ಟಂಗೆ ಆಗುತ್ತಲ್ಲ.
ನಾವು ಜಾಸ್ತಿ ಹೇಳೋದು ಹೇಳಕ್ಕೂ ಆಗಲ್ಲ.
ಹೇಳೋದು ಹೇಳಕ್ಕೂ ಬರಲ್ಲ. ಇಷ್ಟೈತೆ ನೋಡ್ರಿ, ಮೂರು ಜನ ಮಕ್ಕಳು. ಮೂರು ಜನ ಮಕ್ಕಳಲ್ಲಿ ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡು ಮಕ್ಕಳು, ಒಬ್ಬ ಕೆಲಸ ಮಾಡೋತಾನೆ, ಇಬ್ರು ಹೆಣ್ಮಕ್ಳು ಲಗ್ನ ಆಗೈತಿ. ಓಕೆ, ನೆಕ್ಸ್ಟ್ ಸುಲ್ತಾನ್ ಮನೆಗೆ ಹೋದ್ವಿ ಅಂದ್ರೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಪ್ರತಿಯೊಬ್ಬರಿಗೆ, ಯಾರ್ಯಾರು ಏನೇನು ಅಂತೇಳಿ. ಮಾಡಿಸ್ನದ ಮಾಡಿಸ್ತಾ ಇಲ್ಲೋ ಗೊತ್ತಿಲ್ಲ.
ಭಾಳ ಮಂದಿ ಕೇಳ್ಯಾರ, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳು, ತೋರಿಸು ತೋರಿಸು ಅಂತ. ಈ ಸಲ ಊರಿಗೆ ಹೋದ್ರ ತೋರಿಸು.
ತೋರಿಸ್ತಾ ತೋರಿಸ್ತಾರೆ ಈ ಸಲ. ಸುಲ್ತಾನ್ ಮನ್ಯಾಗ ಇಷ್ಟು ಫ್ಯಾಮಿಲಿ ಇಂಟ್ರೊಡ್ಯೂಸ್ ಐತಿ. ಮತ್ತು ಇವ್ರ ಮನೆ ನಮ್ಮ ಮನೆ ಬಲ್ಲಿ ಐತಿ, ನಮ್ಮ ಮನೆ ಮುಂದೆ ಐತಲ್ಲ.
ನಮ್ಮ ಮನಿ ಹಿಂದ ಇವ್ರ ಮನಿ, ಇವ್ರ ಮನಿ ಮುಂದೆ ನಮ್ಮ ಮನಿ.
ಗೊತ್ತಿರ್ಬೋದು ನೋಡಿ. ನಮ್ಮ ಮನೆ ಏರಿಯಾ ಲವ್ ಸ್ಟೋರಿ ನಮ್ದು. ಒಂದೇ ಏರಿಯಾದ ಲವ್ ಸ್ಟೋರಿ.
ಭಾಳ ಓಡಾಡಿದ್ದೀವ ಮೊದಲ.
ಈಕೆ ಭಾಳ ಸೈಲೆಂಟ್ ಇದ್ಲಿಕ್ಕಿ ಮೊದಲ.
ಈಗೂ ಸೈಲೆಂಟ್ ಇದ್ದೀನಿ.
ಅಯ್ಯ, ನೀ ನನಗೆ ಗೈಸ್, ನಾ ಕರೆ ಹೇಳ್ಬೇಕಂದ್ರೆ ಈಕಿ ನನಗೆ ಎದಕ್ಕೆ ಲವ್ ಮಾಡಿದ್ ಗೊತ್ತೇನ? ನಾನು ಓಡಾಳದಿನ ಅಂತೇಳಿ ಈಕಿ ಲವ್ ಮಾಡ್ಯಾಳ. ಈಕಿ ಸೈಲೆಂಟ್ ಅದಾಳ, ಜಾಸ್ತಿ ಮಾತಾಡಲ್ಲ, ಸುಮ್ಮ ಇರ್ತಾಳ ಅಂತೇಳಿ ನಾನು ಈಕಿನ ಲವ್ ಮಾಡೀನಿ. ಆದ್ರೆ ಲಗ್ನ ಆದ್ಮೇಲೆ ಅದು ಉಲ್ಟಾ ಆಗ್ಬಿಟ್ಟೈತಿ. ಹೆಂಗಂದ್ರೆ ಮದುವೆ ಆದಮೇಲೆ ನಾನು ಸೈಲೆಂಟ್ ಆಗೀನಿ, ಮದುವೆ ಆದ್ಮೇಲೆ ನಾನು ಸೈಲೆಂಟ್ ಆಗೀನಿ, ಈಕಿ ವೈಲೆಂಟ್ ಆಗ್ಯಾಳ. ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತಾಳೆ ಹೆಂಡ್ತಿ ಮನ್ಯಾಗ ಅಂತೇಳಿ ನಾನು ಇರಲಿ ಅಂತೇಳಿ ಮಾಡಿ.
ಕಾಲಿನ ಕಾಲು ಇದು ಮಾಡ್ತೇನೆ.
ಹಾಂ ಗೈಸ್, ಎಲ್ಲರ ಮನ್ಯಾಗ ಹೆಂಡ್ರು ಹೆಂಗಿರ್ತಾರೆ, ಎಷ್ಟು ಸ್ಟ್ರಿಕ್ಟ್ ಇರ್ತಾರೆ ಗೊತ್ತಿಲ್ಲ.
ಕಾಲಿನ ಕಾಲು.
ನಮ್ಮ ಮನ್ಯಾಗ ಹಂಗೆ ಐತಿ. ನಮ್ಮ ಮನ್ಯಾಗ ಏನು ಏ ಅಂದ್ರೆ ಸುಮ್ಮ ಮುದ್ರಕೊಂಡು ಕೊಡಲ್ಲ.
ನಮ್ಮ ಮನ್ಯಾಗ ಎಷ್ಟು ಸ್ಟ್ರಿಕ್ಟ್ ಇಲ್ಲ, ಇನ್ನಷ್ಟು ಸ್ಟ್ರಿಕ್ಟ್ ಅದ ನಮ್ಮ ಮನ್ಯಾಗ.
ಸ್ಟ್ರಿಕ್ಟ್ ಅಂದ್ರೆ ಒಂದಿಷ್ಟು ವಿಷಯಕ್ಕಷ್ಟೇ ಸ್ಟ್ರಿಕ್ಟ್, ಬಟ್ ಮನ್ಯಾಗೆಲ್ಲ ನಡೀತೈತಿ, ಇದಕ್ಕಿಂತ ನಡೀತೈತಿ. ಎಲ್ಲರ ಮನ್ಯಾಗ ಹೆಣ್ಮಕ್ಳದೇನು ನಡೀತೈತಲ್ಲ ಅಷ್ಟು ನಡೆಸ್ತಾಳೆ. ನಾನು ಮುಂಚೆ ಏನು ಅನ್ಕೊಂಡ್ಬಿಟ್ಟಿದ್ದೆ, ಇದೇನು ನಡ್ಸಲ್ಲ, ಇದೇನು ಮಾಡಲ್ಲ, ಹಿಂಗೆ ತಂದೇನು ರಾಜಕೀಯ ನಡ್ಸಲ್ಲ, ನಾ ಹೇಳಿದ್ದ ನಡೀತೈತಿ, ಸುಮ್ ಸೈಲೆಂಟ್ ಅದ ಹುಡುಗಿ, ಲಗ್ನ ಆದ್ರೆ ಆರಾಮ್ ಇರ್ತೈತಿ ಜೀವನ ಅಂತೇಳಿ ನಾನು ಲಗ್ನ ಆದೆ. ಬಟ್ ಜೀವನ ಏನೋ ಆರಾಮ್ ಐತಿ, ಬಟ್ ಹುಡುಗಿ ಸೈಲೆಂಟ್ ಇಲ್ರಿ ನನ್ನ ಪೂರ್ತೇಕ. ಅದು ಮತ್ತು ಹೊರಗೆ ಹೋದ್ಲಂದ್ರೆ ಫುಲ್ ಏನು ಹಿಂಗೆ ತಲೆ ತಳಗೆ ಇದು ಹಾಕಿದ್ಲಂದ್ರೆ ತೆಗಿಯಂಗಿಲ್ಲ. ಯಾರು ಏನಂತಾರೆ ಯಾವ ಒಬ್ಬರ ಜೋಡಿನೂ ಮಾತಾಡಂಗಿಲ್ಲ. ವ್ಲಾಗ್ಗಳು ಮಾತಾಡಕ್ಕೆ ಮೊದಲು ಹಿಂದೆ ಮುಂದೆ ನೋಡ್ತಿದ್ಲು, ಈಗ ಒಂದು ಸ್ವಲ್ಪ ಸ್ವಲ್ಪ ಮಾತಾಡಕತ್ತಾಳ. ಹೊರಗೆ ಹೋದ್ಲಂತ್ರೂ ಮುಗಿದು ಹೋತು, ಬೇಕಾದವ್ರು ಮಾತಾಡ್ಸ್ರಿ, ಬಂದು ಮಾತಾಡ್ಸಿದ್ರು ಬರೀ ಹ್ಞೂ ಅಂದ್ರೆ ಕೇಳ್ರಿ, ಮಾತಾಡಲ್ಲ. ಮನ್ಯಾಗ ಮಾತ್ರ ಹಾರಾಡಿ ಹಾರಾಡಿ ಬರ್ತಾಳೆ. ಒಂದು ಸ್ವಲ್ಪ ಕ್ಯಾಮ್ರಾ ಮುಂದೆ ನಿಂತು ವ್ಲಾಗಿಂಗ್ ಮಾಡಾಗ ಈಗ ಸ್ವಲ್ಪ ರೂಢ ಆಗೈತಿ, ಮಾತಾಡ್ತಾಳೆ ಅಷ್ಟೇ. ಹಂಗಂತೇಳಿ ನಾ ಲಗ್ನ ಆಗೀನಿ. ಬಟ್ ಇವಾಗ ಅದೆಲ್ಲ ಉಲ್ಟಾ ಆಗ್ಬಿಟ್ಟೈತಿ, ಈಗ ನಾನೇ ಮನ್ಯಾಗ ಸ್ವಲ್ಪ ಆಗ್ಬಿಟ್ಟಿದ್ದೀನಿ. ಬರ್ರಿ ಗೈಸ್, ಚಾ ಕುಡಿಮು. ನಮ್ಮ ಮನ್ಯಾಗ ಬ್ಲ್ಯಾಕ್ ಟೀ ಅಡ್ಜಸ್ಟ್ ಮಾಡ್ಕೊರಿ. ನಮ್ಮ ಮನೆಗೆ ಯಾರು ಬಂದ್ರೂ ಯಾರಿಗಾರ ನಾವು ಬ್ಲ್ಯಾಕ್ ಟೀ ಕುಡಿಯಲ್ಲ ಅಂದ್ರೆ ಹಾಲಿನ ಚಾ ಮಾಡ್ಕೊಡ್ತೀವಿ. ನಾರ್ಮಲಾಗಿ ಎಲ್ಲರಿಗೆ ಚಾ ಕುಡಿಯೋರಿಗೆ ಬ್ಲ್ಯಾಕ್ ಟೀನೇ ಮಾಡ್ಕೊಡ್ತೀವಿ. ಯಾಕಂದರೆ ಟೀ ಅಂತ ಬಂದಿದ್ದು ಫಸ್ಟ್ ಬ್ಲ್ಯಾಕೇ, ಇದು ರಿಯಲ್ ಟೀ. ನಾವು ಹಾಲು ಹಾಕೊಂಡು ಏನು ಕುಡಿತೀವಲ್ಲ, ಅದು ನನ್ನ ಪ್ರಕಾರ ಅಲ್ಲ, ನಾನು ಕುಡಿಯಂಗೂ ಇಲ್ಲ ಅದನ್ನು ಜಾಸ್ತಿ. ಎಲ್ಲೋ ಒಂದು ಸಲ ಮೊದಲ ಮತ್ತು ಚಹಾ ರೂಢ ಇಲ್ಲ, ಎಲ್ಲರೂ ಕುಡಿಬೇಕು ಅಂತ ಅನಿಸ್ತಂದ್ರೆ ಎಲ್ಲರೂ ಹೊರಗಿದ್ದ ಒಂದು ಸಲ ಕುಡ್ದಿರ್ತೀನಿ. ಬಟ್ ಮನ್ಯಾಗಿದ್ದಾಗ ಮಾತ್ರ ಬ್ಲ್ಯಾಕ್ ಟೀ ಕುಡಿತೀನಿ. ಅದು ಒಳ್ಳೇದು ಬ್ಲ್ಯಾಕ್ ಟೀ, ಅದನ್ನೇ ಕುಡೀರಿ ನೀವು, ನಿಮ್ಮ ಇಷ್ಟ, ನಾನು ಹೇಳಕ್ಕೆ ಹೋಗಲ್ಲ, ನಿಮ್ಮ ಇಷ್ಟ. ಕುಡಿ ಚಹಾ ಕುಡಿಮ್ಮ.
ಸುಡಾತೈತಿ ತಡಿ, ಆರ್ಲಂದಿಟ್ಟು.
ಸುಡಾವ್ದೈತೆ. ಸಂಜೆನಾ ಚಂದ ಅನ್ಸತ್ತಲ್ಲ ಇಷ್ಟೊತ್ತಿಗೆ ಕೂತ್ ಚಹಾ ಕುಡಿಯಾಕ. ವೆದರ್ ಗಾಯ್ಸ್ ಈ ಥರ ಐತಿ.
ಇಷ್ಟೊತ್ತಿ ಚಂದ ಅನ್ಸುತ್ತೆ, ಆದ್ರೆ ನೀ ಇಷ್ಟೊತ್ತಿಗೆ ಹೊಕ್ಕೆ 4ಕ್ಕೆ ಹೊಕ್ಕನ.
ಇವತ್ತು ಸ್ವಲ್ಪ ಲೇಟಾಗಿ ಹೊಂಟೀನಿ ಕೆಲ್ಸಕ್ಕೆ, ಅದಕ್ಕೆ. ಸೊ ಈ ವೆದರ್ ಒಳಗೆ ಆರಾಮ್ ಚಾ, ಇಬ್ಬರು ಗಂಡ ಹೆಂಡ್ತಿ ಜಗಳ ಆಡ್ಲಾರ್ದ ಚಾ ಕುಡಿದ್ರೆ ಚಂದ ಇರ್ತೈತಿ. ಈಗ ಒಂದು ರೌಂಡ್ ಸಣ್ಣದೊಂದು ಮುನಿಸು ಆಗೈತೆ ನಮ್ಮ ನಡು, ಆದರೂ ಹೊಳ್ಳಿ ವಾಪಸ್ ನೋಡಿಲೆ ಹಾಂ ಹೊಳ್ಳಿ ಮುಗೀತು. ಈಗ ಟ್ಯಾಕ್ಟ್ರಿ ಹೊಳ್ಳಿ ರೋಡಿಗೆ ಬಂದೈತಿ. ಒಂದು ಸಣ್ಣ ಸ್ಮಾಲ್ ಒಂದು ಕಿರಿಕಾಗಿತ್ತು, ಹೊಳ್ಳಿ ಒಂದು 10 ನಿಮಿಷನಾಗ ಬಗೆಹರಿಸ್ಕೊಂಡಿವಿ. ನೀವು ಅಷ್ಟೇ ಭಾಳ ಎಳಿಬೇಡ್ರಿ ಜಗಳ ಆದ್ರೆ, 10 ನಿಮಿಷ ಅರ್ಧ ತಾಸು ಭಾಳ ಆತು. ಆಲ್ಮೋಸ್ಟ್ ಒಂದು ಸಜೆಷನ್ ಕೊಡ್ತೀನಿ, ಅವ್ರ ಹೆಣ್ಮಕ್ಳಂತರೂ ಬಂದು ಯಾರೂ ಸಮಾಧಾನ ಮಾಡಲ್ಲ ವಾಪಸ್ ನಿಮಗೆ, ಅವ್ರು ಸಾರಿನೂ ಕೇಳಲ್ಲ. ನಿಮ್ಮದೇ ತಪ್ಪಿದ್ದು ಅವ್ರು ತಪ್ಪಿದ್ರು ನೀವೇ ಸಾರಿ ಕೇಳಿ ನೀವೇ ಸಮಾಧಾನ ಮಾಡಿಬಿಡ್ರಿ, ಚಂದ ಇರ್ತೈತೆ ಜೀವನ. ಯಾಕಂದ್ರೆ ಅವ್ರ ಮೇಲೆ ಬಿಟ್ರೆ ಅಂದ್ರೆ ಚಾನ್ಸೇ ಇಲ್ಲ, ಎಲ್ಲ ನಿಮ್ಮ ಮೇಲೆ ಹಾಕಿರ್ತಾರೆ ಅವ್ರದ್ದೇ ತಪ್ಪಿದ್ರು. ಸೊ ಅದಕ್ಕೆ ನೀವು ನೀವಾಗೆ ಸಾರಿ ಕೇಳ್ರಿ, ಚಂದ ಇರ್ತೈತಿ ಜೀವನ. ಹುಡುಗರಿಗೆ ಸಜೆಷನ್ ನನ್ನ ಕಡೆಯಿಂದ. ಒಂದು 2 ವರ್ಷದ ವಿವಾಹದ ಏನದು experience, married experience 2 years ಹೇಳತ್ತೀನಿ, ಕಲ್ತ್ಕೊಂಬಿಡ್ರಿ. ಏನು ಲುಕ್ ಇಷ್ಟೊತ್ತನ ಲುಕ್ಕು, ಈಗ ಕ್ಯಾಮ್ರಾ ಹಿಡಿದುಗಳೇನ ತಳಗೇನು ಕಣ್ಣು. ಓಕೆ ಗೈಸ್, ಬರ್ರಿ ಚಾ ಕುಡಿ. ಸಂಜೆ ಮನೆ ಮುಂದೆ ನೋಡ್ರಿ ವ್ಯೂ ಈ ಥರ ಐತೆ ನಮ್ಮದು. ಒಂಥರ ಹುಡುಗರು ಚಿಲಿಪಿಲಿ ಚಿಲಿಪಿಲಿ ಆಡಾಕತ್ತಾರ ಆ ಕಡೆ ಈ ಕಡೆ. ಅಲ್ಲಿ ಗಾಡಿ ನಿಂತಾವು, ಈ ಕಡೆಲ್ಲ ಮೇನ್ ರೋಡ್ ಗಾಡಿ ಓಡಾಡಕತ್ತಾವು. ಇಲ್ಲಿ ಸುಂತ ಏನೋ ಚಿಂತೆ ಮಾಡ್ಕೋತ ಕೂತಾಳ. ಇಷ್ಟೈತಿ ಇವತ್ತಿನ ಡೇನ, ಇಷ್ಟಕ್ಕೆ ಮುಗ್ಸುಮು. ಓಕೆ ಗೈಸ್, ವ್ಲಾಗು ಇಷ್ಟು ಇಲ್ಲಿಗೆ ಎಂಡ್ ಮಾಡೋನು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ಸಿಗೋಣ, ಎಲ್ರಿಗೂ ಬಾಯ್.